ಆಗಿರಲಿಲ್ಲ ಎಂಬುದಾಗಿ ವಾಕ್ಯದಲ್ಲಿ ಬರೆಯಲ್ಪಟ್ಟಿದೆ ಅಂತೇಳಿರಿ. ಹಲ್ಲೆಲೂಯ. ಯಾವ ಕಾಲ ಇರಲಿಲ್ಲ ಅಂತ್ರಿ ಅದು? ಫಲ ಕೊಡುವಂಥ ಕಾಲ ಅದು ಇರಲಿಲ್ಲ, ಸೀಸನ್ ಇರಲಿಲ್ಲ ಅಂತ ಅದರ ಅರ್ಥ. ಹಾಂ, ಅವಾಗ ಏನಿರಲಿಲ್ಲ, ಅಂಜೂರದ ಹಣ್ಣಿನ ಒಂದು ಕಾಲ, ಅಂಜೂರ ಹಣ್ಣು ಬಿಡುವಂಥ ಸೀಸನ್ನು ಇರಲಿಲ್ಲ. ಹಾಗಾದರೆ ನಮಗೊಂದು ಪ್ರಶ್ನೆ ಬರ್ತದೆ, ಅದು ಅಂಜೂರ ಹಣ್ಣು ಬಿಡುವಂಥ ಕಾಲ ಅಲ್ಲ, ಅದು ಸೀಸನ್ ಅಲ್ಲ, ಅದಕ್ಕೆ ಆ ಮರದಲ್ಲಿ ಫಲ ಇಲ್ಲ, ಅದಕ್ಕೆ ಆ ಮರದಲ್ಲಿ ಹಣ್ಣಿಲ್ಲ. ಹಾಗಾದರೆ ಮತ್ತು ಯೇಸು ಸ್ವಾಮಿ ಆ ಮರಕ್ಕೆ ಶಾಪ ಕೊಟ್ಟನಲ್ಲ, ಇದು ಒಣಗೋಗಲಿ, ನಿನ್ನ ಹಣ್ಣು ಯಾರೂ ತಿನ್ನದಿರಲಿ ಅಂಥೇಳಿ. ಹಾಗಾದರೆ ನಮಗೆ ಬರುವಂಥ ಪ್ರಶ್ನೆ ಏನಪ್ಪ ಅಂತಂದರೆ, ದೇವರು ಅನ್ಯಾಯಸ್ಥನ? ಹಾಂ, ನೋಡ್ರಿ, ನಿಯಮ ಪ್ರಕಾರ ನೋಡ್ಬೇಕಂದ್ರೆ, ವಾಸ್ತವವಾಗಿ ನೋಡ್ಬೇಕಪ್ಪ ಅಂತಂದರೆ ಅದು ಅಂಜೂರಿನ ಹಣ್ಣು ಬಿಡುವಂಥ ಕಾಲ ಅಲ್ಲದು. ಅಂದಮೇಲೆ ಹಣ್ಣು ಹೆಂಗೆ ಬರ್ತಾವ? ಬರ್ಲಿಕ್ಕೆ ಸಾಧ್ಯ ಇಲ್ಲ, ಸೀಸನ್ ಇಲ್ಲ. ಅದು ಹೇಗೆ ಅಂಜೂರದ ಫಲ ಅಲ್ಲಿ ಬರಲಿಕ್ಕೆ ಸಾಧ್ಯ ಇಲ್ಲ. ಮತ್ತು ಯೇಸು ಸ್ವಾಮಿಯವರು ಆ ಮರಕ್ಕೆ ನಾವು ನೋಡ್ತಿದ್ದೇವೆ ಶಾಪ ಕೊಟ್ಟರು, ಮುಂದೆ ನಿನ್ನಲ್ಲಿ ಯಾರು ಈ ಹಣ್ಣು ತಿನ್ನದಾಗಲಿ ಅಂತೇಳಿ ಶಾಪ ಕೊಟ್ಟಂಥ ಸಂದರ್ಭದಲ್ಲಿ ನಮಗೆ ಏನನ್ನಿಸ್ತದಪ್ಪ ಅಂತಂದರೆ, ದೇವರೇನಾದರೂ ಅನ್ಯಾಯಸ್ಥನ? ದೇವರು ನ್ಯಾಯವನ್ನು ತಪ್ಪುವನ? ಒಂದು ಕಡೆ ಅಂಜೂರದ ಮರ ಶಾಪ ಕೊಟ್ಟಿದ್ದು ಒಂದು ಕಡೆ ತಪ್ಪಾಗಿ ನಮಗೆ ಕಾಣಿಸ್ತದೆ, ಒಂದು ಕಡೆ ದೇವರೇನಾದರೂ ಅನ್ಯಾಯಸ್ಥನ ಎಂಬುದಾಗಿ ನೋಡುತ್ತ ಸಂದರ್ಭ ದೇವರ ಅನ್ಯಾಯಸ್ಥನಲ್ಲ, ಹೌದಲ್ರಿ? ದೇವರು ಅನ್ಯಾಯಸ್ಥನಲ್ಲ. ಆದರೂ ಕೂಡ ಆ ಒಂದು ಮರಕ್ಕೆ ಆತನು ಶಾಪ ಕೊಟ್ಟಿದ್ದಾನಪ್ಪ ಅಂತಂದರೆ ಸಮಥಿಂಗ್ ಏನೋ ಅಲ್ಲಿ ಸ್ವಲ್ಪ ಲೋಪ ಇರ್ತದೆ ಅಂತೇಳಿ, ಸ್ವಲ್ಪ ಏನಾದರೂ ಅಲ್ಲಿ ತಪ್ಪಾಗಿರ್ತದೆ. ಯಾಕಪ್ಪ ಅಂತಂದರೆ ದೇವರು ಮಾತ್ರ ಯಾವತ್ತೂ ಕೂಡ ಆತನು ಅನ್ಯಾಯಸ್ಥನು ಅಲ್ವೇ ಅಲ್ಲ. ಸೊ ಅದಕ್ಕೋಸ್ಕರವಾಗಿ ನಾವು ನೋಡ್ತೇವೆ, ಇವತ್ತು ದೇವರ ಮಂದಿರಕ್ಕೆ ಬಂದಿರುವಂಥ ನಾವು, ದೇವರ ಸನ್ನಿಧಿಗೆ ಬಂದಿರುವಂಥ ನಾವು, ಈ ಉಪವಾಸ ಪ್ರಾರ್ಥನೆಗೆ ಬಂದಿರುವಂಥ ನಾವೆಲ್ಲರೂ ಕೂಡ ಇವತ್ತು ಈ ವಾಕ್ಯ ಭಾಗದಿಂದ ದೇವರು ನಮಗೆ ಏನು ಹೇಳಲಿಕ್ಕೆ ಇಷ್ಟಪಡ್ತಾನಪ್ಪ ಅಂತಂದರೆ, ನಾವು ನೋಡ್ತೇವೆ ನನ್ನ ದೇವ್ರ ಮಕ್ಕಳೇ, ಇವತ್ತು ವಿಶ್ವಾಸಿ ಮಕ್ಕಳಾಗಿರುವಂಥ ನಮಗೆ, ದೇವ್ರ ಮಕ್ಕಳಾಗಿರುವಂಥ ನಮಗೆ ದೇವರು ತನ್ನ ಹೃದಯಪೂರ್ವಕವಾಗಿ ನಮ್ಮ ವಿಷಯದಲ್ಲಿ ಆತನು ಆಸೆ ಪಡುವಂಥ ವಿಷಯ ಏನಪ್ಪ ಅಂತಂದರೆ, ನಾವೆಲ್ಲರೂ ನೋಡ್ತೇವೆ, ನಾವು ಕ್ಷಮಿಸಲ್ಪಟ್ಟವರಾಗಿರಬೇಕು, ಆಶೀರ್ವಾದಗಳನ್ನು ಹೊಂದಿದಂಥವರಾಗಿರಬೇಕೆಂಬುದಾಗಿ ದೇವರ ಆಸೆ ಇದೆ. ಆದರೆ ನಾವು ಶಾಪಗ್ರಸ್ತರು, ಶಾಪಕ್ಕೆ ಕಾರಣರು ನಾವು ಆಗಬಾರ್ದೆಂಬುದಾಗಿ ದೇವರ ಆಸೆ ಇದೆ ಅಂತೇಳಿರಿ. ಹಲ್ಲೆಲೂಯ. ನಾವು ಏನಾಗಬಾರ್ದಂತ್ರಿ? ನಾವು ಶಾಪಗ್ರಸ್ತರಾಗಬಾರ್ದು, ನಾವು ಶಾಪಕ್ಕೆ ಒಳಗಾಗಬಾರ್ದು. ಮತ್ತು ದೇವರ ಮನಸ್ಸೇನಪ್ಪ ಅಂತಂದರೆ, ನಾವು ದೇವರು ಕೊಡುವಂಥ ಪ್ರತಿಯೊಂದು ಆಶೀರ್ವಾದಗಳನ್ನು ನಾವು ಏನು ಮಾಡಬೇಕಂದ್ರೆ ಹೊಂದಿಕೊಂಡಂಥವ್ರಾಗಿರ್ಬೇಕು ನಾವು ಮೊದಲನೇದಾಗಿ. ಎರಡನೇದಾಗಿ ಏನಾಗಿರ್ಬೇಕಪ್ಪ ಅಂತಂದರೆ ನಾವು ಕ್ಷಮಿಸಲ್ಪಟ್ಟಂಥವ್ರಾಗಿರ್ಬೇಕು. ನಾವು ಕ್ಷಮಿಸಲ್ಪಟ್ಟವರಾಗಿರೋದಕ್ಕೆ ನಾವು ಇಷ್ಟಪಡಬೇಕು ಹೊರತಾಗಿ ಶಾಪವನ್ನು ನಮ್ಮ ಮೇಲೆ ಬರಮಾಡಿಕೊಳ್ಳುವಂಥ ವ್ಯಕ್ತಿಗಳು ನಾವು ಆಗಿರಬಾರ್ದೆಂಬುದಾಗಿ ಈ ವಾಕ್ಯ ಭಾಗದಲ್ಲಿ ನೋಡ್ತೇವೆ. ಈ ಅಂಜೂರದ ಮರಕ್ಕೆ ನಾವು ನೋಡ್ತಿದ್ದೇವೆ, ಶಾಪ ಅಲ್ಲಿ ಬಂದಿದೆ ಅಂತಂದರೆ ನಾವು ನೋಡ್ತಿದ್ದೇವೆ. ಇವತ್ತು ನಾವು ಕೂಡ ಅನೇಕ ಸಲ ನಾವು ಕೆಲವೊಬ್ಬರ ವಿಷಯದಲ್ಲಿ, ಕೆಲವೊಬ್ಬರ ಜೀವಿತದಲ್ಲಿ ಕಷ್ಟಗಳು, ಶ್ರಮೆಗಳು ಮತ್ತು ಉಪದ್ರವಗಳು ಬರುವಂಥ ಸಂದರ್ಭದಲ್ಲಿ ನಮಗೂ ಕೂಡ ನಮ್ಗೆ ಅನ್ನಿಸ್ತದೆ ಈ ಅಂಜೂರದ ಮರದಂತೆ, ಅಯ್ಯೋ ಇಷ್ಟೊಂದು ಪ್ರಾರ್ಥನೆ ಪರರಲ್ಲ ಇವರು, ಅಯ್ಯೋ ಇಷ್ಟೊಂದು ಭಕ್ತಿವಂತರಿದ್ದಾರಲ್ಲ ಅವರು, ಇಷ್ಟೊಂದು ಭಯ ಮತ್ತು ಭಕ್ತಿಲಿದ್ದಂಥ ಈ ವ್ಯಕ್ತಿಗಳಿಗೆ, ಈ ಕುಟುಂಬಕ್ಕೆ, ಈ ಸಹೋದರನಿಗೆ, ಈ ಸಹೋದರಿಗೆ ಈ ರೀತಿಯಾದಂಥ ಪರಿಸ್ಥಿತಿಗಳು ಬರ್ಬೋದಾ ಅಂಥೇಳಿ ನಮಗೂ ಕೂಡ ಅನೇಕ ಸಲ ಏನಾಗ್ತದಪ್ಪ ಅಂತಂದರೆ, ದೇವರನ್ನು ನಂಬಿದಂಥ ಮಕ್ಕಳ ಅನೇಕರ ಜೀವಿತ ನೋಡುವಂಥ ಸಂದರ್ಭದಲ್ಲಿ, ಅನೇಕ ದೇವಜನರ ಜೀವಿತವನ್ನು ನಾವು ನೋಡುವಂಥ ಸಂದರ್ಭದಲ್ಲಿ ನಾವು ನೋಡ್ತೇವೆ, ಇಷ್ಟು ಪ್ರಾರ್ಥನೆ ಮಾಡುವವರನ್ನು, ಇಷ್ಟು ದೇವರನ್ನು ಪ್ರೀತಿಸುವವರನ್ನು, ಇಷ್ಟು ಭಯದಿಂದ ಭಕ್ತಿಯಿಂದ ಇರುವಂಥವ್ರನ್ನು ಈ ರೀತಿಯಾಗಿ ಇಂಥ ಪರಿಸ್ಥಿತಿಗಳು ಇವರ ಜೀವಿತದಲ್ಲಿ ಯಾಕೆ ಬಂದು ಎಂಬುದಾಗಿ ನಮಗೂ ಒಂದೊಂದು ಸಲ ಏನನ್ನಿಸ್ತಂದರೆ, ಅವರ ಪೈರೂಪವನ್ನು ನೋಡಿ, ಅವರ ಹೊರಗಿನ ತೋರಿಕೆಯನ್ನು ನೋಡಿ, ಅವರ ಒಂದು ಬಾಹ್ಯ ರೂಪವನ್ನು ನೋಡಿ ನಾವು ಕೂಡ ಅನೇಕ ಸಲ ಅಂದ್ಕೊಳ್ತೀವಿ, ಈ ಅಂಜೂರದ ಮರಕ್ಕೆ ಅದು ಅಂಜೂರದ ಒಂದು ಸೀಸನ್ ಅಲ್ಲ, ಆದರೆ ಇದು ಶಾಪ ಅಂತಕ್ಕಂಥದ್ದು, ಇದು ಬಂದಿರತಕ್ಕಂಥದ್ದು ತಪ್ಪು ಎಂಬುದಾಗಿ ಯಾವ ರೀತಿಗೆ ನಮಗೆ ಕಾಣುತ್ತದೋ ಅದೇ ರೀತಿಯಾಗಿ ಕೆಲವು ಜನ ವಿಶ್ವಾಸಿ ಮಕ್ಕಳ ಜೀವಿತದಲ್ಲಿ ಶ್ರಮೆಗಳು, ಸಂಕಟಗಳು, ಕೆಲವೊಂದು ಜನ ಭಕ್ತಿವಂತರ ಜೀವಿತದಲ್ಲಿ ಬರುವಂಥ ಶ್ರಮೆಗಳು, ಸಂಕಟಗಳು ನಾವು ನೋಡುವಂಥ ಸಂದರ್ಭದಲ್ಲಿ, ನಾವು ದೃಷ್ಟಿಸುವಂಥ ಸಂದರ್ಭದಲ್ಲಿ ನಮಗೂ ಕೂಡ ಏನು ಅನ್ನಿಸ್ತದಪ್ಪ ಅಂತಂದರೆ, ಇವರು ಇಷ್ಟೊಂದು ಒಳ್ಳೆಯವರಿದ್ದಾರೆ, ಚೆನ್ನಾಗಿದ್ದಾರೆ, ಭಯಭಕ್ತಿಯಲ್ಲಿದ್ದಾರೆ, ಇವ್ರಿಗೆ ಯಾಕೆಂಥ ಕಷ್ಟಗಳು ಬರಬೇಕು ಅಂಥೇಳಿ ನಮಗೂ ಕೂಡ ಅನ್ನಿಸ್ತದೆ. ಆದರೆ ನಾವು ನೋಡ್ತೇವೆ ನನ್ನ ಪ್ರೀತಿ ದೇವರ ಮಕ್ಕಳೇ, ಅವರು ಭಯಭಕ್ತಿಯಿಂದ ಇದ್ದರೂ ಕೂಡ ಅವರು ದೇವರ ವಿಷಯದಲ್ಲಿ ಹೊರಗಿನ ತೋರಿಕೆಯಲ್ಲಿ ಎಲ್ಲ ವಿಷಯದಲ್ಲಿ ಅವರು ಸಂಪೂರ್ಣರ ಕಂಡರೂ ಕೂಡ ನಾವು ನೋಡ್ತಿದ್ದೇವೆ, ಅವರು ಅಂಥ ಉಪದ್ರವಕ್ಕೆ ಅವರು ಬಲಿಯಾಗಿದ್ದಾರಪ್ಪ ಅಂತಂದರೆ, ಅಂಥ ಒಂದು ಕಷ್ಟಕ್ಕೆ ಅವರು ಪಾಲಾಗಿದ್ದಾರಪ್ಪ ಅಂತಂದರೆ, ಅಂಥ ಶ್ರಮೆ ಮತ್ತು ಸಂಕಟಗಳ ಪಾಲವರು ಆಗಿದ್ದಾರಪ್ಪ ಅಂತಂದರೆ, ಸಮಥಿಂಗ್ ಏನೋ ಅದು ದೇವರಿಗೂ ಮತ್ತು ಅವರಿಗೆ ಗೊತ್ತಿರ್ತದೆ. ಅವರ ಒಂದು ಜೀವಿತದಲ್ಲಿ ಇರುವಂಥ ತಪ್ಪು, ಅವರ ಜೀವಿತದಲ್ಲಿರುವಂಥ ಅವಿಧೇಯತೆ, ಅವರ ಜೀವಿತದಲ್ಲಿರುವಂಥ ಮೊಂಡತನ, ಅವ್ರ ಜೀವಿತದಲ್ಲಿರುವಂಥ ಪಾಪ, ಅದು ನಮ್ಮ ಮನುಷ್ಯರ ಕಣ್ಣಿಗೆ ಅದು ಮರೆಯಾಗಿರ್ತದೆ. ಆದರೆ ದೇವರಿಗೂ ಮತ್ತು ಅವರಿಗೂ ಚೆನ್ನಾಗಿ ಗೊತ್ತಿರ್ತದೆ ಈ ಪರಿಸ್ಥಿತಿಗೆ ಕಾರಣ ಏನೆಂಬುದಾಗಿ. ಅದಕ್ಕೋಸ್ಕರವಾಗಿ ವಿಶ್ವಾಸಿ ಮಕ್ಕಳಾಗಿರುವಂಥ ನಾವು, ದೇವರ ಮಕ್ಕಳಾಗಿರುವಂಥ ನಾವೆಲ್ಲರೂ ಕೂಡ ಇವತ್ತು ದೇವರ ಸನ್ನಿಧಿಗೆ ಬಂದಿರುವಂಥ ಸಂದರ್ಭದಲ್ಲಿ ಈ ಅಂಜೂರದ ಮರದಿಂದ ನಾವು ಏನನ್ನು ತಿಳ್ಕೊಳ್ಬೇಕಪ್ಪ ಅಂತಂದರೆ, ನಾವು ನೋಡ್ತೇವೆ ನನ್ನ ಪ್ರೀತಿ ದೇವರ ಮಕ್ಕಳೇ, ಇವತ್ತು ನಮ್ಮ ಜೀವಿತದಲ್ಲಿ ದೇವರು ನಾವು ನಿಷ್ಫಲರಾಗಿ ಜೀವಿಸಬಾರದೆಂಬುದಾಗಿ ದೇವರು ಆಸೆ ಪಡ್ತಾನೆ ಅಂತೇಳಿದ್ರೆ. ಹಲ್ಲೆಲೂಯಾ.
ನಾವು ಯಾವಾಗಲೂ ಫ್ರೂಟ್ಫುಲ್ ಆಗಿರಬೇಕು, ನಾವು ಫಲಭರಿತವಾದಂಥ ವ್ಯಕ್ತಿಗಳಾಗಿರಬೇಕು, ನಾವು ಫಲಭರಿತವಾದಂಥ ಕುಟುಂಬಗಳಾಗಿರ್ಬೇಕೆಂಬುದಾಗಿ ದೇವರು ಆಸೆ ಪಡ್ತಾನೆ. ಯಾಕಂದರೆ ನಾವು ನೋಡ್ತೇವೆ, ಲೂಕನ್ ಬರೆದ ಸುವಾರ್ತೆ 1ನೇ ಅಧ್ಯಾಯ 37ನೇ ವಚನದಲ್ಲಿ ದೇವರ ಬಾಯಿಂದ ಬರುವಂಥ ಯಾವ ಮಾತಾದರೂ ಕೂಡ ಅದು ನಿಷ್ಫಲವಾಗುವುದಿಲ್ಲ ಎಂಬುದಾಗಿ ದೇವರ ವಾಕ್ಯದಲ್ಲಿ ನೋಡ್ತೀವಿ ಅಂತೇಳಿರಿ. ಹಲ್ಲೆಲೂಯಾ. ದೇವರ ಬಾಯಿಂದ ಬರುವಂಥ ಯಾವುದೇ ಮಾತು ಅದು ನಿಷ್ಫಲವಾಗುವುದಿಲ್ಲ ಎಂಬುದಾಗಿ ನೋಡ್ತೀವಿ. ಆತನಲ್ಲಿ ನಿಷ್ಫಲ ಅಂತಕ್ಕಂಥದ್ದು ಒಟ್ಟೆ ಇಲ್ಲ ಎಂಬುದಾಗಿ ನೋಡ್ತೀವಿ. ಆದರೆ ನಾವು ನೋಡ್ತೀವಿ ನನ್ನ ಪ್ರೀತಿ ದೇವರ ಮಕ್ಕಳೇ, ದೇವರು ಏನೇನು ಆತನು ನುಡಿದಿದ್ದನೋ ಅದೆಲ್ಲವನ್ನು ಇವತ್ತು ನಾವು ನೆರವೇರಿದ್ದನ್ನು ನಾವು ನೋಡ್ತಿದ್ದೇವೆ. ನಾವು ನೋಡ್ತೇವೆ, ದೇವರು ಭೂಮಿ ಆಗಲಿ ಅಂತಂದರೆ ಭೂಮಿ ಆಯಿತು. ದೇವರು ಸೂರ್ಯಚಂದ್ರ ನಕ್ಷತ್ರಗಳು ಉಂಟಾಗಲಿ ಅಂತಂದರೆ ಸೂರ್ಯಚಂದ್ರ ನಕ್ಷತ್ರಗಳು ಉಂಟಾಯಿತು. ದೇವರು ಇಡೀ ಸೃಷ್ಟಿ ಉಂಟಾಗಲಿ ಎಂಬುದಾಗಿ ಹೇಳಿದಾಗ ಇಡೀ ಸೃಷ್ಟಿ ಆತನು ಹೇಳಿದಂತೆ ಆತನು ನುಡಿದಂತೆ ಉಂಟಾಯಿತು. ನಾವು ನೋಡ್ತೇವೆ ನನ್ನ ಪ್ರೀತಿ ದೇವರ ಮಕ್ಕಳೇ, ದೇವರ ಬಾಯಿಂದ ಬಂದಂಥ ಯಾವ ಮಾತು ಕೂಡ ಇಲ್ಲಿ ತನಕ ನಿಷ್ಫಲವಾಗುವುದಿಲ್ಲ ಎಂಬುದಾಗಿ ದೇವರ ವಾಕ್ಯದಲ್ಲಿ ನೋಡ್ತೀವಿ ಅಂತೇಳಿ. ಹಲ್ಲೆಲೂಯಾ. ಹಾಗಾದರೆ ನಾವು ಆರಾಧಿಸುವಂಥ ದೇವರು, ನಾವು ಪೂಜಿಸುವಂಥ ದೇವರು, ನಾವು ಹಿಂಬಾಲಿಸುವಂಥ ದೇವರು ಆತನಲ್ಲಿ ಎಷ್ಟು ಮಾತ್ರಕ್ಕೂ ಅಸಾಧ್ಯವಾದದಂತಕ್ಕಂಥದ್ದು ಇಲ್ಲ ಎಂಬುದಾಗಿ ನೋಡುವಂಥ ಸಂದರ್ಭದಲ್ಲಿ, ಅಸಾಧ್ಯವಾದಂಥ ಕಾರ್ಯಗಳು ಆತನ ಹತ್ರ ಇಲ್ಲ ಎಂಬುದಾಗಿ ನೋಡುವಂಥ ಸಂದರ್ಭದಲ್ಲಿ, ಆತನ ಬಾಯಿಂದ ಬರುವಂಥ ಪ್ರತಿ ಮಾತುಗಳು ನಿಷ್ಫಲವಾಗುವುದಿಲ್ಲ ಎಂಬುದಾಗಿ ಆತನ ದೇವರ ವಾಕ್ಯದಲ್ಲಿ ನಾವು ನೋಡುವಂಥ ಸಂದರ್ಭದಲ್ಲಿ, ಹಾಗಾದರೆ ಯಾಕೆ ನಾವು ಅನೇಕ ಸಲ ವಾಗ್ದಾನಗಳನ್ನು ತೆಗೆದುಕೊಳ್ತೇವೆ, ವಾಗ್ದಾನಗಳನ್ನು ನಂಬುತ್ತೇವೆ ಮತ್ತು ಆ ವಾಗ್ದಾನಗಳು ನಮ್ಮ ಜೀವಿತದಲ್ಲಿ ನಾವು ಪರಿಪೂರ್ಣವಾಗಿ ನೆರವೇರದೆ ಅನೇಕ ಸಲ ಶ್ರಮೆ ಮತ್ತು ಸಂಕಟಗಳ ಪಾಲಾಗಿ ಈ ಲೋಕದಲ್ಲಿ ನಾವು ಜೀವಿಸ್ತಾ ಇರ್ತೀವಿ. ನಾವು ಹೊಸ ವರ್ಷದಲ್ಲಿ 1ನೇ ತಾರೀಕು 1ನೇ ತಿಂಗಳು ನಮ್ಮ ಕೈಯಲ್ಲಿ ವಾಗ್ದಾನ ನೋಡಿದಾಗ ನಮಗೆ ಎಷ್ಟೋ ಸಂತೋಷ ಆಗ್ತದೆ. ಆ ವಾಗ್ದಾನ ನನ್ನ ಜೀವಿತದಲ್ಲಿ ನೆರವೇರ್ತದೆ ಅಂತೇಳಿ ನಾವು ಅನೇಕ ಸಲ ಏನು ಮಾಡ್ತೀವಿ ಅಂದರೆ ಸಂತೋಷ ಪಡ್ತೀವಿ. ಯಾವಾಗ ನಮಗೆ ನಮ್ಮ ಆಶೀರ್ವಾದದ ವಾಗ್ದಾನ ನಾವು ಎತ್ಕೊಳ್ತೀವೋ, ನಮ್ಮ ವೈಯಕ್ತಿಕ ವಾಗ್ದಾನ, ನಮ್ಮ ಕುಟುಂಬದ ವಾಗ್ದಾನ, ಇದೆಲ್ಲವನ್ನು ನಾವು ಎತ್ಕೊಂಡು ಯಾವಾಗ ವಾಗ್ದಾನ ನೋಡಿ ನಾವೆಷ್ಟು ಸಂತೋಷ ಪಡ್ತೀವೋ, ಅದೇ ರೀತಿಗೆ ನಾವು ನೋಡ್ತೇವೆ, ಬರ್ತಾ ಬರ್ತಾ ನಮ್ಮ ಜೀವಿತದಲ್ಲಿ ಯಾಕೆ ಆ ವಾಗ್ದಾನಗಳು ಪರಿಪೂರ್ಣ ಆಗುವುದಿಲ್ಲ? ಯಾಕೆ ಮೊದಲನೇ ವರ್ಷ ಮೊದಲನೇ ದಿನ ಮೊದಲನೇ ತಿಂಗಳಲ್ಲಿ ತೆಗೆದುಕೊಂಡಂಥ ವಾಗ್ದಾನ ನೋಡಿ ಸಂತೋಷಪಟ್ಟಂಥ ನಾವು ಬರ್ತಾ ಬರ್ತಾ ನಮ್ಮ ಜೀವಿತದಲ್ಲಿ ಯಾಕೆ ಆ ಸಂತೋಷವನ್ನು ನಾವು ಕಳೆದುಕೊಳ್ತೀವಿ ಎಂಬುದಾಗಿ ದೇವರ ವಾಕ್ಯದಲ್ಲಿ ನೋಡುವಂಥ ಸಂದರ್ಭದಲ್ಲಿ, ದೇವರಾದರೂ ನಂಬಿಗಸ್ತನಾಗಿದ್ದಾನೆ. ಆತನು ಮಾತು ಕೊಟ್ಟು ಮಾತು ತಪ್ಪುವುದಿಲ್ಲ. ನಿಶ್ಚಯವಾಗಿ ನಿನ್ನನ್ನು ಆಶೀರ್ವದಿಸಿ ಆಶೀರ್ವದಿಸ್ತೀನಿ, ನಿಶ್ಚಯವಾಗಿ ನಿನ್ನನ್ನು ಹೆಚ್ಚಿಸಿ ಹೆಚ್ಚಿಸ್ತೀನಿ ಅಂತೇಳಿ ಆತನು ತನ್ನ ಬಾಯಿಂದ ಹೇಳಿದಂಥ ಮಾತಿಗೆ ಆತನು ತಪ್ಪುವಂಥ ದೇವರಲ್ಲ. ಮನುಷ್ಯರಾದರೂ ಎರಡು ಮಾತಿನವರಾಗಿರ್ತಾರೆ, ಆದರೆ ದೇವರು ಆತನು ಎರಡು ಮಾತಿನವನಲ್ಲೆಂಬುದಾಗಿ ದೇವರ ವಾಕ್ಯದಲ್ಲಿ ನೋಡ್ತೀವಿ. ಆತನು ಒಂದು ಸಲ ಮಾತು ಕೊಟ್ಟನಪ್ಪ ಅಂತಂದರೆ ಆತನು ಮಾತು ನೆರವೇರಿಸುವಂಥ ದೇವರಾಗಿದ್ದಾನೆ. ಒಂದು ಸಲ ಆತನು ಒಡಂಬಡಿಕೆ ಮಾಡಿಕೊಂಡನಪ್ಪ ಅಂತಂದರೆ ಆತನು ತನ್ನ ಒಡಂಬಡಿಕೆಯನ್ನು ಆತನು ನೆರವೇರಿಸುವಂಥ ದೇವರಾಗಿದ್ದಾನೆ. ಮಾತು ಕೊಟ್ಟು ಮಾತು ತಪ್ಪದಂಥ ದೇವರು, ಒಡಂಬಡಿಕೆಯನ್ನು ಮಾಡಿ ಒಡಂಬಡಿಕೆಯನ್ನು ಪರಿಪೂರ್ಣ ಮಾಡುವಂಥ ದೇವರನ್ನು ಆರಾಧಿಸುವಂಥ ನಾವು ನಮ್ಮ ಜೀವಿತದಲ್ಲಿ ಅನೇಕ ಸಲ ಯಾಕೆ ನಾವು ನಿಷ್ಫಲರಾಗಿ ನಾವು ಜೀವಿಸ್ತೇವೆ?
ಯಾಕೆ ನಮ್ಮ ಜೀವಿತದಲ್ಲಿ ಅನೇಕ ಸಲ ಫಲವಿಲ್ಲದಂತೆ ನಾವು ಜೀವಿಸ್ತೇವೆ? ಯಾಕೆ ನಮ್ಮ ಜೀವಿತದಲ್ಲಿ ಅನೇಕ ಸಲ ದೇವರು ನಮ್ಮನ್ನು ನೋಡುವಂಥ ಸಂದರ್ಭದಲ್ಲಿ, ದೇವರು ನಮ್ಮನ್ನು ದೃಷ್ಟಿಸುವಂಥ ಸಂದರ್ಭದಲ್ಲಿ ಫಲಭರಿತವಾದಂಥ ಒಂದು ಮರದಂತೆ ನಮ್ಮ ಜೀವಿತ ದೇವರಿಗೆ ಕಾಣ್ತಾ ಇಲ್ಲ ಎಂಬುದಾಗಿ ನೋಡುವಂಥ ಸಂದರ್ಭದಲ್ಲಿ, ನನ್ನ ಪ್ರೀತಿ ದೇವರ ಮಕ್ಕಳೇ, ನಾವು ಅನೇಕ ಸಲ ಏನು ಮಾಡ್ತೀವಪ್ಪ ಅಂತಂದರೆ, ನಮ್ಮ ದೇವರು, ನಾವು ಆರಾಧಿಸುವಂಥ ದೇವರು ಆತನು ನಿಷ್ಫಲವಲ್ಲದಂಥ ದೇವರಾಗಿದ್ದರೂ ಕೂಡ ಆತನು ನಮಗೆ ಫಲಭರಿತವಾಗಿ ನಮ್ಮನ್ನು ಆಶೀರ್ವಾದ ಮಾಡಬೇಕೆಂಬುದಾಗಿ ಆತನು ಆಸೆ ಉಳ್ಳಂಥ ದೇವರಾಗಿದ್ದರೂ ಕೂಡ ನಮ್ಮ ಜೀವಿತದಲ್ಲಿ ನಾವು ಅನೇಕ ಸಲ ಏನು ಮಾಡ್ತೀವಪ್ಪ ಅಂತಂದರೆ, ನಿಷ್ಫಲರಾಗಿ ನಾವು ಅನೇಕ ಸಲ ನಾವು ಜೀವಿಸ್ತೀವಿ. ಅಂಜೂರದ ಮರಗಳಲ್ಲಿ ಬರೇ ಎಲೆಗಳು ಹೇಗೆ ಇದ್ದವು ಹಾಗೆ ನಮ್ಮ ಜೀವಿತದಲ್ಲಿ ಕೂಡ ನೋಡೋರ ಕಣ್ಣಿಗೆ ನಾವು ಬಹಳ ಭಕ್ತಿವಂತರ ಕಾಣ್ತೀವಿ. ಹೊರಗಡೆ ನೋಡುವಂಥ ಜನರ ಕಣ್ಣಿಗೆ ನಾವು ಬಹಳ ಪರಿಶುದ್ಧರ ಕಾಣ್ತೀವಿ. ನಾವು ನಮ್ಮ ಬಾಹ್ಯ ರೂಪವನ್ನು ಯಾವಾಗ ನಮ್ಮ ಅಕ್ಕಪಕ್ಕದವರು, ನೆರೆಹೊರೆಯವರು, ನಮ್ಮ ಬಂಧು ಮಿತ್ರರು, ನಮ್ಮ ಸ್ನೇಹಿತರು, ನಮ್ಮ ಪರಿಚಯ ಇದ್ದಂಥವ್ರು ಎಲ್ಲರೂ ನೋಡ್ತಾರೆ, ಅವಾಗ ನಮ್ಮನ್ನು ನೋಡಿ ಅವರು ಬಹಳ ಇವರು ಆಶೀರ್ವಾದ ಹೊಂದಿದಂಥ ವ್ಯಕ್ತಿಗಳು ಎಂಬುದಾಗಿ ಅವರು ತಿಳ್ಕೊಳ್ತಾರೆ. ಆದರೆ ವಾಸ್ತವವಾಗಿ ನಾವು ನೋಡ್ತೇವೆ, ನಮ್ಮ ಜೀವಿತದಲ್ಲಿ ಈ ಅಂಜೂರದ ಮರದಲ್ಲಿ ಬರೇ ಎಲೆಗಳೇ ಹೇಗೆ ಇದ್ದು, ಹಚ್ಚು ಹಸಿರಾದಂಥ ಎಲೆಗಳೇ ಹೇಗೆ ಇದ್ದು, ಅದೇ ರೀತಿಗೆ ನಾವು ನೋಡ್ತೇವೆ ನನ್ನ ಪ್ರೀತಿ ದೇವರ ಮಕ್ಕಳೇ, ನಮ್ಮ ಜೀವಿತದಲ್ಲಿ ಕೂಡ ಹೊರಗೆ ನೋಡೋರ ಕಣ್ಣಿಗೆ ಮಾತ್ರ ನಾವು ಚೆನ್ನಾಗಿ ಕಾಣಿಸ್ತೀವಿ ಅಂತೇಳಿ. ಹಲ್ಲೆಲೂಯ. ಕಾರಣ ಏನು ಗೊತ್ತ್ರಿ? ಯಾಕೆ ನಮ್ಮ ಜೀವಿತ ಹಾಗಿರ್ತದೆ ಎಂಬುದಾಗಿ ನೋಡುವಂಥ ಸಂದರ್ಭದಲ್ಲಿ ಈ ದೇವರ ವಾಕ್ಯದಲ್ಲಿ ನೋಡ್ತೀವಿ. ಮಾರ್ಕನ ಸುವಾರ್ತೆ 11ನೇ ಅಧ್ಯಾಯ 12ನೇ ವಚನದಲ್ಲಿ ನಾವು ನಿಷ್ಫಲರಾಗುವುದಕ್ಕೆ ಕಾರಣ ಏನಪ್ಪ ಅಂತಂದರೆ, ನಾವು ಫಲವಿಲ್ಲದವರಾಗಿರುವುದಕ್ಕೆ ಕಾರಣ ಏನಪ್ಪ ಅಂತಂದರೆ, ನನ್ನ ಪ್ರೀತಿ ದೇವರ ಮಕ್ಕಳೇ, ನಾವು ಚರ್ಚಿಗೆ ಬರ್ತಾ ಇದ್ದೇವೆ, ನಾವು ಕಾಣಿಕೆ ಕೊಡ್ತಾ ಇದ್ದೇವೆ, ನಾವು ಉಪವಾಸ ಮಾಡ್ತಾ ಇದ್ದೇವೆ, ನಾವು ಅನೇಕ ಸೇವೆಯಲ್ಲಿ ನಾವು ಪಾಲು ತೆಗೆದುಕೊಳ್ತಾ ಇದ್ದೇವೆ. ಆದರೂ ಕೂಡ ನಾವು ನೋಡ್ತಾ ಇದ್ದೇವೆ, ನಾವು ನಿಷ್ಫಲರಾಗಿ ಫಲವಿಲ್ಲದವರಾಗಿ ಈ ಲೋಕದಲ್ಲಿ ಕಾಣಲಿಕ್ಕೆ ಬಹಳ ಪ್ರಾಮುಖ್ಯವಾದಂಥ ಒಂದು ಕಾರಣ ಏನಪ್ಪ ಅಂತಂದರೆ, ಈ ಉಪವಾಸ ಪ್ರಾರ್ಥನೆಗೆ ಬಂದಿರುವಂಥ ನನ್ನ ದೇವ್ರ ಮಕ್ಕಳೇ, ಒಂದು ವಿಷಯ ನಾವು ತಿಳ್ಕೊಳ್ಬೇಕು. ಏನು ತಿಳ್ಕೊಳ್ಬೇಕಪ್ಪ ಅಂತಂದರೆ, ಯಾಕೆ ನಮ್ಮ ಜೀವಿತದಲ್ಲಿ ಪರಿಪೂರ್ಣವಾದಂಥ ಫಲಗಳು ನಮ್ಮ ಜೀವಿತದಲ್ಲಿ ಕಾಣ್ತಾ ಇಲ್ಲಪ್ಪ ಅಂತಂದರೆ, ಸಂಪೂರ್ಣವಾದಂಥ ಫ್ರೂಟ್ಫುಲ್ ಆದಂಥ ಜೀವಿತ ನಮ್ಮದು ಯಾಕೆ ಕಾಣ್ತಾ ಇಲ್ಲ ಎಂಬುದಾಗಿ, ನಮ್ಮ ಒಂದು ಆತ್ಮೀಯ ಜೀವಿತದ ವಿಷಯದಲ್ಲಿ, ವಿಶ್ವಾಸ ಜೀವಿತದಲ್ಲಿ ನಮಗೇ ತೃಪ್ತಿ ಇಲ್ಲದಂಥ ಜೀವಿತ ನಾವು ಯಾಕೆ ಅನೇಕ ಸಲ ಜೀವಿಸ್ತೇವೆ ಎಂಬುದಾಗಿ ನೋಡುವಂಥ ಸಂದರ್ಭದಲ್ಲಿ ಸತ್ಯವೇದ ಈ ಒಂದು ಮಾರ್ಕನ ಸುವಾರ್ತೆ 11ನೇ ಅಧ್ಯಾಯ 12ನೇ ವಚನ ಅದಕ್ಕೆ ಉತ್ತರ ಹೇಳ್ತದೆ. ಇದಕ್ಕೆಲ್ಲದಕ್ಕೂ ಬಹಳ ಪ್ರಾಮುಖ್ಯವಾದಂಥ ಕಾರಣ ಏನು ಎಂಬುದಾಗಿ ನಾವು ದೇವರ ವಾಕ್ಯದಲ್ಲಿ ನಾವು ನೋಡುವಂಥ ಸಂದರ್ಭದಲ್ಲಿ, ನನ್ನ ಪ್ರೀತಿ ದೇವರ ಮಕ್ಕಳೇ, ಯಾವ ಕುಟುಂಬ ಜಾಗ್ರತೆ ಎಂದು ಕೇಳ್ರಿ, ಯಾವ ಸಹೋದರ, ಯಾವ ಸಹೋದರಿ, ಯಾವ ಕುಟುಂಬ, ಯಾವ ಕ್ರೈಸ್ತನು ದೇವರ ಒಂದು ಹೃದಯದ ವಾಂಛನೆಯನ್ನು ಯಾರು ತೀರಿಸುವುದಿಲ್ಲವೋ, ಜಾಗ್ರತೆಯಿಂದ ಕೇಳ್ರಿ, ದೇವರ ಒಂದು ಹಸಿವೆಯನ್ನು ಯಾರು ತೀರಿಸುವುದಿಲ್ಲವೋ ಮತ್ತು ದೇವರ ಒಂದು ದಾಹವನ್ನು ಯಾರು ತೀರಿಸುವುದಿಲ್ಲವೋ, ನಾವು ನೋಡ್ತೇವೆ ದೇವರ ಹಸಿವೆ ಏನಾಗಿದೆ, ದೇವರ ನೀರಡಿಕೆ ಏನಾಗಿದೆ, ಆತನ ಹಸಿವೆ, ಆತನ ದಾಹ ಏನಾಗಿದೆ ಅಂತೇಳಿ ಎಲ್ಲಿ ತನಕ ಚರ್ಚಿಗೆ ಬರುವಂಥ ಒಬ್ಬ ಸಹೋದರ ಒಬ್ಬ ಸಹೋದರಿ ತಿಳ್ಕೊಳ್ಳುವುದಿಲ್ಲೋ, ಎಲ್ಲಿ ತನಕ ದೇವರನ್ನು ಸಂತೋಷಪಡಿಸುವಂಥ, ದೇವರನ್ನು ತೃಪ್ತಿಪಡಿಸುವಂಥ, ಜೀವಿತ ಎಲ್ಲಿ ತನಕ ಒಬ್ಬ ವಿಶ್ವಾಸಿ ಜೀವಿಸುವುದಿಲ್ಲವೋ ಅಲ್ಲಿ ತನಕ ಹೊರಗಿನ ಮನುಷ್ಯರ ಕಣ್ಣಿಗೆ ಅವರು ಎಷ್ಟೇ ಭಕ್ತಿವಂತರು ಕಂಡರೂ ಕೂಡ ಅವ್ರು ಹೇಗಿರ್ತಾರಪ್ಪ ಅಂತಂದರೆ ಬುಡದಿಂದ ಅದು ಒಣಗಿ ಹೋಗದ ಮರದಂತೆ ಅವರ ಜೀವಿತ ಇರ್ತದೆ ಅಂತೇಳಿ. ಹಲ್ಲೆಲೂಯ. ಅರ್ಥ ಆಗ್ಲತ್ತದ್ರಿ? ನಮ್ಮ ಜೀವಿತದಲ್ಲಿ ಯಾಕೆ ಅನೇಕ ಸಲ ನಮ್ಮ ಕಷ್ಟಗಳು ಶ್ರಮೆಗಳ ಪಾಲಾಗ್ತೀವಂದರೆ, ಫ್ರೂಟ್ಫುಲ್ಲಾಗಿ ನಾವು ಯಾಕೆ ಇರೋದಿಲ್ಲಪ್ಪ ಅಂತಂದರೆ, ನಿಷ್ಫಲರಾಗಿ ನಾವು ಯಾಕೆ ಇರ್ತೀವಪ್ಪ ಅಂತಂದರೆ, ನೋಡೋರ ಕಣ್ಣಿಗೆ ಅಂಜೂರದ ಮರ ಹೆಂಗೆ ಹಚ್ಚ ಹಸಿರ ಕಾಣ್ತಿತ್ತು ಹಂಗೂ ಒಳ್ಳೆ ಕ್ರೈಸ್ತರಾಗಿ ನಾವು ಲೋಕದವ್ರ ಕಣ್ಣಿಗೆ ಕಾಣ್ತೀವಿ. ಆದರೆ ನಮ್ಮ ಆತ್ಮೀಯ ಜೀವಿತದಲ್ಲಿ ನಿಜವಾದಂಥ ಆಶೀರ್ವಾದ ಇಲ್ಲದೆ ನಾವು ಯಾಕೆ ಅನೇಕ ಸಲ ಜೀವಿಸ್ತೀವಿ ಎಂಬುದಾಗಿ ನಮಗೆ ಒಂದು ಪ್ರಶ್ನೆ ನಮ್ಮ ಹೃದಯದಲ್ಲಿ ಬರುವಂಥ ಸಂದರ್ಭದಲ್ಲಿ ಅದಕ್ಕೆ ಉತ್ತರ ಹೇಳ್ತಾ ಇದ್ದೇನೆ. ದೇವರ ವಾಕ್ಯದಲ್ಲಿ ನೋಡ್ತಾ ಇದ್ದೇವೆ, ಆತನು ಬೆತ್ತಾನೆಗೆ ಹೋಗುವಂಥ ಸಂದರ್ಭದಲ್ಲಿ ಆತನಿಗೆ ಹಸುವೆ ಆಯಿತು ಎಂಬುದಾಗಿ ದೇವರ ವಾಕ್ಯದಲ್ಲಿ ನೋಡ್ತೀವಿ ಅಂತೇಳಿ. ಹಲ್ಲೆಲೂಯ. ಯೋಹಾನ್ ಬರೆಸುವಾರ್ತೆ 4ನೇ ಅಧ್ಯಾಯದಲ್ಲಿ ಆತನು ನಾವು ನೋಡ್ತೇವೆ, ಸಮಾರ್ಯಕ್ಕೆ ಹೋಗುವಂಥ ಸಂದರ್ಭದಲ್ಲಿ ಆತನಿಗೆ ನೀರಡಿಕೆ ಆಯಿತು ಎಂಬುದಾಗಿ ದೇವರ ವಾಕ್ಯದಲ್ಲಿ ನೋಡ್ತೀವಿ ಅಂತೇಳಿ. ಹಲ್ಲೆಲೂಯ. ಎಲ್ಲಿ ತನಕ ಒಬ್ಬ ಕ್ರೈಸ್ತನು, ಎಲ್ಲಿ ತನಕ ಒಬ್ಬ ದೇವರ ಮಗನು, ಎಲ್ಲಿ ತನಕ ಒಬ್ಬ ದೇವರ ಮಗಳು ನಾವು ನೋಡ್ತೇವೆ ದೇವರ ಹಸಿವೆ ಕುರಿತು ತಿಳ್ಕೊಳ್ಳಿಲ್ಲಪ್ಪ ಅಂತಂದರೆ, ದೇವರ ದಾಹದ ಕುರಿತು ತಿಳ್ಕೊಳ್ಳಿಲ್ಲಪ್ಪ ಅಂತಂದರೆ, ದೇವರನ್ನು ತೃಪ್ತಿಪಡಿಸುವಂಥ ಜೀವಿತ ನಮ್ಮ ಜೀವಿತ ಇರಲಿಲ್ಲಪ್ಪ ಅಂತಂದರೆ, ಈ ಲೋಕದಲ್ಲಿ ನಾವು ಹೆಂಗೆ ಕಾಣಿಸ್ತೀವಪ್ಪ ಅಂತಂದರೆ, ಈ ಅಂಜೂರದ ಮರ ಹೆಂಗೆ ನೋಡೋರಿಗೆ ಹಚ್ಚ ಹಸಿರು ಕಾಣ್ತದ, ಹಾಗೆ ನಾವು ಲೋಕದವ್ರಿಗೆ ಹೆಂಗೆ ಕಾಣ್ತೀವಪ್ಪ ಅಂತಂದರೆ ಬಹಳ ಚೆನ್ನಾಗಿ ಕಾಣ್ತೀವಿ. ಏನು ಭಕ್ತಿವಂತರ ರೀ, ಏನು ಪ್ರಾರ್ಥನೆ ಪರರ ರೀ, ಏನು ಉಪವಾಸ ಮಾಡ್ತಾರ್ರಿ, ಏನು ಸಮರ್ಪಣೆ ಮಾಡ್ತಾರ್ರಿ, ಏನು ಕಾಣಿಕೆ ಕೊಡ್ತಾರ್ರಿ, ಏನು ತ್ಯಾಗ ಅದ ರೀ ಅಂತೇಳಿ ನೋಡಿದಂಥವ್ರೆಲ್ಲರೂ ಕೂಡ ನಮ್ಮನ್ನು ನೋಡಿ ಅವರು ಪ್ರಶಂಸೆ ಮಾಡ್ಬೋದು ನಮಗೆ ನೋಡಿ ಈ ಲೋಕದಲ್ಲಿ. ಅವ್ರು ನಮ್ಮನ್ನು ಹೊಗಳ್ಬೋದು ನಾವು ಮಾಡುವಂಥ ಕಾರ್ಯಗಳು ಚರ್ಚಲ್ಲಿ ನೋಡಿ. ಆದರೆ ನಿಜವಾಗಿ ನನ್ನ ಪ್ರೀತಿ ದೇವರ ಮಕ್ಕಳೇ, ದೇವ್ರ ದೃಷ್ಟಿಯಲ್ಲಿ ಆ ಸಹೋದರ ಸಹೋದರಿಯ ಕುಟುಂಬ ಹೆಂಗಿರ್ತದಪ್ಪ ಅಂತಂದರೆ, ಅದು ಬೇರು ಸಹಿತ ಒಣಗಿ ಹೋದಂಥ ಮರಕ್ಕೆ ಅದು ಸಮಾನವಾಗಿರ್ತದೆ ಅಂತೇಳಿರಿ. ಹಲ್ಲೆಲೂಯ. ಅಂಥ ಜೀವಿತದಿಂದ ಏನು ಪ್ರಯೋಜನ ಇದೆ ಹೇಳ್ರಿ? ಮನುಷ್ಯರ ಕಣ್ಣಿಗೆ ತೃಪ್ತಿಪಡಿಸುವ ಹಾಗೆ, ಜನರ ಕಣ್ಣಿಗೆ ಕಾಣುವ ಹಾಗೆ ನಾವು ಅನೇಕ ಧಾರ್ಮಿಕ ಕಾರ್ಯಗಳನ್ನು, ಭಕ್ತಿ ಕಾರ್ಯಗಳನ್ನು ನಾವು ಚರ್ಚಲ್ಲಿ ಮಾಡ್ತಾ ಇದ್ದರೂ ಕೂಡ ನಾವು ನೋಡ್ತಾ ಇದ್ದೇವೆ, ನಿಜವಾಗಿ ದೇವರ ಆಸೆ ಏನಿದೆ ಅಂತಕ್ಕಂಥದ್ದೇ ಮರೆತು ಹೋಗ್ತಾ ಇದ್ದೀವಿ ನಾವು. ನಿಜವಾಗಿ ದೇವರ ಉದ್ದೇಶ ಏನಿದೆ ಅಂತಕ್ಕಂಥದ್ದೇ ನಾವು ಮರೆತು ಹೋಗ್ತಾ ಇದ್ದೀವಿ. ಅದಕ್ಕೋಸ್ಕರವಾಗಿ ನನ್ನ ಪ್ರೀತಿ ದೇವರ ಮಕ್ಕಳೇ, ಇವತ್ತಿನ ಉಪವಾಸ ಪ್ರಾರ್ಥನೆಗೆ ಬಂದಿರುವಂಥ ನಾನು ಮತ್ತು ನೀವು, ನಾವೆಲ್ಲರೂ ಕೂಡ ಇವತ್ತು ನಮ್ಮ ಜೀವಿತ ಅದು ಪರಿಪೂರ್ಣವಾಗಿ ಆಶೀರ್ವಾದಕರವಾಗಿರಬೇಕಪ್ಪ ಅಂತಂದರೆ, ನಾವು ಮೊಟ್ಟ ಮೊದಲನೇದಾಗಿ ನಾವು ಮಾಡುವಂಥ ಒಂದು ಶ್ರೇಷ್ಠವಾದಂಥ ಕೆಲಸ ಏನಪ್ಪ ಅಂತಂದರೆ, ನಾವು ಫಲವುಳ್ಳವರಾಗಿರ್ಬೇಕೆಂಬುದಾಗಿ ದೇವರು ಆಸೆ ಪಡ್ತಾನೆ ಅಂತೇಳಿ. ಹಲ್ಲೆಲೂಯ. ನಾವು ಎಂಥವ್ರಾಗಿರ್ಬೇಕಂತ್ರಿ? ಫಲ ತರುವಂಥವ್ರಾಗಿರ್ಬೇಕು. ನಾವು ಫಲಭರಿತ ಒಂದು ಜೀವಿತ ಒಂದು ಉಳ್ಳವರಾಗಿರ್ಬೇಕು. ನಾವು ಒಂದು ಮರ ಅದು ಯಾವ ರೀತಿಗೆ ತಕ್ಕ ಕಾಲದಲ್ಲಿ ಅದು ಫಲ ಕೊಡ್ತದೋ ಅದರ ಎಲೆ ಬಾಡುವುದಿಲ್ಲ ಎಂಬುದಾಗಿ ಕೀರ್ತನೆ ಮೊದಲನೇ ಅಧ್ಯಾಯದಲ್ಲಿ ನಾವು ನೋಡ್ತೇವೋ, ಆ ರೀತಿಯಾಗಿ ವಿಶ್ವಾಸ ಜೀವಿತದಲ್ಲಿ ನಾವು ನೋಡ್ತೇವೆ, ನಮ್ಮ ಆಶೀರ್ವಾದ ಅಂತಕ್ಕಂಥದ್ದು ಯಾವಾಗ ಪರಿಪೂರ್ಣ ಆಗ್ತದಪ್ಪ ಅಂದರೆ, ಯಾವಾಗ ಸಂಪೂರ್ಣ ಆಗ್ತದಪ್ಪ ಅಂತಂದರೆ, ನಾವು ಯಾವಾಗ ದೇವರನ್ನು ತೃಪ್ತಿಪಡಿಸುವಂಥ ಜೀವಿತ ನಾವು ಜೀವಿಸ್ತೇವೋ ಮತ್ತು ದೇವರಿಗೆ ಫಲಗಳನ್ನು ತರುವಂಥ ವ್ಯಕ್ತಿಗಳು ನಾನು ನೀನು ಆಗಿರ್ತೀವೋ, ಆವಾಗ ಅದು ನಮ್ಮ ಜೀವಿತ ಬಹಳ ರಮ್ಯವಾಗಿಯೂ ಸೊಗಸಾಗಿಯೂ ಆರೋಗ್ಯಕರವಾಗಿಯೂ ಅಂದವಾಗಿಯೂ ದೇವರ ದೃಷ್ಟಿಯಲ್ಲಿ ಒಂದು ಒಳ್ಳೆಯ ಕುಟುಂಬವಾಗಿ ನಮ್ಮ ಜೀವಿತದಲ್ಲಿರ್ತೀವಿ ಅಂತೇಳಿ. ಹಲ್ಲೆಲೂಯ. ಅದಕ್ಕೋಸ್ಕರಾಗಿ ನನ್ನ ಪ್ರೀತಿ ದೇವರ ಮಕ್ಕಳೇ, ಇವತ್ತು ಹೊಸ ವರ್ಷ ಪ್ರಾರಂಭ ಆಗಿ ಇವತ್ತು ಆಗಸ್ಟ್ ತಿಂಗಳಲ್ಲಿ ನಾವು ಪ್ರವೇಶ ಮಾಡಿದ್ದೀವಿ ಅಂತೇಳಿರಿ. ಹಲ್ಲೆಲೂಯ. ಎಷ್ಟನೇ ತಿಂಗಳಾಗಿದ್ದೀವಿ ನಾವು? ಆಗಸ್ಟ್ ತಿಂಗಳಲ್ಲಿದ್ದೀವಿ. ಇಂಚು ಮಿಂಚು ಸುಮಾರು ಒಂದು ವರ್ಷದಲ್ಲಿ 8 ತಿಂಗಳು ಕಳೆದು ಹೋಗೋಕ್ಕೆ ಬಂತು, ಇನ್ನೂ ಉಳಿದಿದೆ 4 ತಿಂಗಳು. ಆದರೆ ಒಂದು ಸಲ ನಮ್ಮ ವಿಶ್ವಾಸ ಜೀವಿತವನ್ನು ನಾವು ಪರೀಕ್ಷೆ ಮಾಡಿಕೊಂಡು, ಇವತ್ತಿನ ಉಪವಾಸ ಪ್ರಾರ್ಥನೆಗೆ ಬಂದಿರುವಂಥ ನಾವೆಲ್ಲರೂ ಕೂಡ ಒಂದು ಸಲ ನಮ್ಮ ಆತ್ಮೀಯ ಜೀವಿತವನ್ನು ನೋಡಿಕೊಂಡು, ನಿಜವಾಗಿ ನಾವು 8 ತಿಂಗಳಲ್ಲಿ ಒಂದು ಫಲ ಆದರೂ ದೇವರಿಗೆ ತಂದಿದ್ದೇವಾ? ನಿಜವಾಗಿ ನಾವು ನಮ್ಮ ದೇವರನ್ನು ತೃಪ್ತಿಪಡಿಸಿದ್ದೇವಾ 8 ತಿಂಗಳಲ್ಲಿ? ಕೆಲವೊಬ್ಬರಿಗಾದರೂ ಸುವಾರ್ತೆಯನ್ನು ಹೇಳಿ, ಕೆಲವೊಬ್ಬರಿಗಾದರೂ ದೇವರ ವಾಕ್ಯವನ್ನು ಹೇಳಿ, ಕೆಲವೊಬ್ಬರಿಗೆ ದೇವರ ಮಂದಿರ ಕಡೆಗೆ ನಡೆಸುವಂಥ ಒಂದು ಪ್ರಯತ್ನ ನಾವು ಮಾಡಿದ್ದೇವಾ? ನನ್ನ ಪ್ರೀತಿ ದೇವರ ಮಕ್ಕಳೇ, ಈ ಲೋಕದಲ್ಲಿ ದೇವರನ್ನು ತೃಪ್ತಿಪಡಿಸುವಂಥ ಒಂದು ಭಾಗಗಳಲ್ಲಿ, ಅನೇಕ ಭಾಗಗಳಲ್ಲಿ ನೀನು ನಾನು ಮಾಡ್ತಾ ಇದ್ದೇವೆ. ನಾವು ಅನೇಕ ಸಲ ಏನು ಮಾಡ್ತೀವಿ ಅಂದರೆ ಉಪವಾಸ ಮಾಡ್ತೇವೆ, ಪ್ರಾರ್ಥನೆ ಮಾಡ್ತೇವೆ, ಕಾಣಿಕೆ ಕೊಡ್ತೇವೆ, ಧಾರ್ಮಿಕ ಕಾರ್ಯಗಳನ್ನು ಮಾಡ್ತೇವೆ, ಚರ್ಚಲ್ಲಿ ಸೇವೆ ಮಾಡ್ತೇವೆ, ಇದೆಲ್ಲ ಮಾಡ್ತೇವೆ. ಆದರೆ ಇದೆಲ್ಲವೂ ಕೂಡ ಒಂದು ನಾಣ್ಯದ ಒಂದು ಮುಖ ಆದರೂ ನಾವು ನೋಡ್ತೇವೆ, ಆ ನಾಣ್ಯ ಸಂಪೂರ್ಣವಾಗಿ ಚಲಾವಣೆಗೆ ಬರಬೇಕಪ್ಪ ಅಂತಂದರೆ ನಾವು ಇನ್ನೊಂದು ನಾಣ್ಯದ ಮುಖದಂತೆ ನಾವು ಏನು ಮಾಡಬೇಕಪ್ಪ ಅಂತಂದರೆ ಸುವಾರ್ತೆ ಅಂತಕ್ಕಂಥದ್ದು, ದೇವರ ವಾಕ್ಯ ಅಂತಕ್ಕಂಥದ್ದು ನಾವು ಅನೇಕರಿಗೆ ಬಿತ್ತುತ್ತಾ ಇರಬೇಕು, ಅನೇಕರಿಗೆ ಸುವಾರ್ತೆಯನ್ನು ಸಾರ್ತಾ ಇರಬೇಕು, ಅನೇಕರಿಗೆ ದೇವರ ಮಾತುಗಳನ್ನು ನಾವು